ಮೇಲೆ ಒಂದು ಮನೆಯನ್ನ ಮಾಡಿ, ಮೇಲ್ಗಡೆ ಮನೆ ಇತ್ತು ಅಂದ್ರ ಆ ಬೆಟ್ಟದ ಸುತ್ತಲೂ ನಾನು ನೋಡದೆ ಅಂದ್ರೆ ಸೌಂದರ್ಯ ಕಾಣಿಸ್ತದ. ಭೂಮಿಯ ಸೌಂದರ್ಯವನ್ನ ನೋಡಿ ಸಂತೋಷ ಪಡಬೇಕು, ಸುತ್ತಲೂ ಇರುವಂತ ಗ್ರಾಮಗಳನ್ನ ನೋಡಿ ಸಂತೋಷ ಪಡಬೇಕು ಅಂತ ಅರಣ್ಯದ ಮಧ್ಯದೊಳಗೆ ಒಂದು ಮನಿ ಮಾಡಿದೆಪ್ಪ. ಅಲ್ಲಿ ಮನಿ ಮಾಡಿದಿ ಅಂದ್ರೆ ಅರಣ್ಯ ಅಂದಿಂದ ಮೃಗ ಪಕ್ಷಿಗಳು ಬರುದ. ಅಲ್ಲೇನು ಬರೇ ಮನುಷ್ಯರು ಬರ್ತಾರೇನು ಅಲ್ಲಿ? ಅಡವಿ ಅಂದ್ರೆ ಮೃಗ ಪಕ್ಷಿಗಳ ಇರೋದು. ಮೃಗ ಪಕ್ಷಿಗಳು ಬರ್ತಾವು, ನಿನಗ ತೊಂದರೆಯನ್ನ ಕೊಡೋದಕ್ಕೆ ಬರ್ತಾವು. ಆದ್ರೂ ನೀನೇನ್ ತಿಳ್ಕೊ, ತಿಳಿದು ತಿಳಿದು ಬೆಟ್ಟದ ಮೇಲೆ ಒಂದು ಮನಿ ಮಾಡಿದಿ, ಹೆದರಬೇಡ ಅಂತಾಳ ಅಕ್ಕ. ಸಮುದ್ರದ ದಂಡಿಗೆ ಒಂದು ಮನಿ ಮಾಡಿದೆ, ಎದ್ದು ಕೂಡಲೇ ಸೂರ್ಯನ ಛಾಯೆ ನೀರೊಳಗ ಬಿದ್ದು ಅದು ಕಣ್ಣಿಗೆ ಆನಂದವನ್ನ ಕೊಡ್ಲಿ ಅಂತ ಸಮುದ್ರದ ದಂಡಿಗೆ ಮನಿ ಕಟ್ಟಿದೆ. ಎದಕ್ಕ? ನಮ್ಮ ಆನಂದಕ್ಕಾಗಿ ನಾವು ಮನೆ ಕಟ್ಟೇವೆ. ಆ ಸಮುದ್ರದ ದಂಡಿಗೆ ಮನಿ ದಂಡಿಂದ ಸಮುದ್ರದ ನೀರಿನ ತೆರೆಗಳು ಬಂದು ಮನೆಗೆ ಅಪ್ಪಳಿಸುವ ಬಿಡ್ತಾವೆ? ನಾವು ಬಿಡೋದಿಲ್ಲ. ಯಾಕ? ಸಮುದ್ರದ ದಂಡಿಗೆ ಮನಿ ಅದು. ಅಲ್ಲಿದ್ದಾಗ ನೆರೆ ತೊರೆಗಳು ಬಂದು ತೊಂದರೆ ಕೊಟ್ಟರು ಕೂಡ ನೀನು ಹೆದರಬೇಡ. ಯಾಕ? ಗೊತ್ತಿದ್ದು ಅಲ್ಲಿ ಮನಿ ಕಟ್ಟಿದಿ, ಸ್ವಾಮಿ ತಣ್ಣಗಿರು ಅಂತಾಳ ಅಕ್ಕ ಮಹಾದೇವಿ. ಸಂತೆಯೊಳಗೊಂದು ಮನೆಯ ಮಾಡಿ ಶಬ್ದಕ್ಕೆ ನಾಚಿದೊಡೆಂತಯ್ಯ. ತಿಳಿದು ತಿಳಿದು ಸಂತಿ ನಡೆಯುವಂತ ಬಜಾರದೊಳಗೆ ಒಂದು ಜಾಗ ತಗೊಂಡು ಮನಿ ಕಟ್ಟಿ. ಎದಕ್ಕ? ಕಾಯಿಪಲ್ಯ ಅದು ಸಂತಿ ತರ್ಲಾಕ ದೂರ ಆಗ್ತದಂತ ಅಲ್ಲೇ ಬಾಗ್ಲ ದಾಟಿದ್ರ ಸಂತಿ ಕಾಯಿಪಲ್ಯ ಸಿಗಬೇಕು. ಆ ಅನುಕೂಲಕ್ಕೆ ಅಲ್ಲೊಂದು ಮನಿ ಕಟ್ಟಿದಿ. ಸಂತಿಯೊಳಗ ಮನಿ ಕಟ್ಟೇವಿ ಅಂದ ಬಳಿಕ ಸಂತ್ಯಾಗ ಗದ್ಲ ಇರಂಗಿಲ್ಲನ್ರಿ ಅದು? ಸಂತಿಯೊಳಗ ಗದ್ಲ ಇರುದ. ಆ ಗದ್ಲ ಮಾತಾಡು, ಜನ ಮಾತಾಡುವಂತ ಗದ್ಲ ಗಲಿಬಿಲಿ ಗಲಿಬಿಲಿ ನಡೀತಿರ್ತದ. ಆ ಗಲಿಬಿಲಿ ಗದ್ದಲಕ್ಕೆ ನೀನ್ ನಾಚಬೇಡ ಅಂತಾಳ ಅಕ್ಕ ಮಹಾದೇವಿ. ನಿಮ್ಮೆಲ್ಲರ ಚಿತ್ತ ಎಲ್ಲಿ ಹೋಗಿದ್ರಿ? ಸಮಯ ಆಗ್ಯದಂದ್ರೆ ಮತ್ತ ಪ್ರಸಾದದ ಸಮಯ ಆಗಿತ್ತು ಅಂದ್ರೆ ಹೇಳಂಗಿಲ್ಲ. ಮತ್ ನೀವ್ ಎಷ್ಟು ಜನ ಕೂತೀರಿ ಅಷ್ಟು ಜನರ ಚಿತ್ತರೆ ಈ ಕಡೆ ಇರಬೇಕು. ಅವ ಯಾವನ ಒಬ್ಬ ಶಿಷ್ಯ ಬಂದಿದ್ನತ್ತ ಗುರುಗಳ ಹತ್ರ. ಗುರುಗಳು ಉಪದೇಶ ಕೊಡ್ರಿ ಅಂತ ಬಂದ. ಗುರುಗಳು ಉಪದೇಶ ಕೊಡ್ತಿದ್ರು, ಶಿಷ್ಯ ಮುಂದ್ಗಡೆ ಕೂತಿದ್ದ. ಅವ್ರು ಕೂತಿದ್ದ ಮನಿ ಎಂತದಿತ್ತು ಅಂದ್ರೆ ಹಾಳು ಮಣ್ಣಿನ ಮನಿ ಇತ್ತು. ಅವಾಗ ಗುರುಗಳು ಉಪದೇಶ ಕೊಡ್ಲಕತ್ರು, ಇವ ಶಿಷ್ಯ ಕೂತಿದ್ದ. ಗುರುಗಳು ಏನಂದ್ರೆ, ಯಪ್ಪ ನಿನ್ನ ಬಲಗಿವಿ ತಾರಪ್ಪ ನನ್ನ ಬಾಯಿ ಹತ್ರ, ಮಂತ್ರ ಹೇಳ್ತೀನಿ ನಿನ್ನ ಕಿವಿಯೊಳಗೆ. ಅವಾಗ ಅವ ಕಿವಿ ಕೊಟ್ಟ, ಗುರುಗಳ ಹತ್ರ ಕಿವಿ ಕೊಟ್ಟ. ಇವನ ಮುಖ ಒಪ್ಪನೇ ಆಗಬೇಕು. ಇವನ ಮುಖ ಹೊಳ್ಳದಾಗ ಇವನ ದೃಷ್ಟಿ ಸೀದಾ ಎಲ್ಲಿತ್ತು ಅಂದ್ರೆ ಆ ಗೋಡೆಯ ಒಂದು ಮೂಲಿ ಕಡೆ ಕಣ್ಣಿನ ದೃಷ್ಟಿ ಇತ್ತು. ಗುರುಗಳು ಉಪದೇಶ ಕೊಟ್ಟರು, ಉಪದೇಶ ಮುಗೀತ ಎಂದಾಗಲೇ, ಯಪ್ಪ ನಾ ಹೇಳಿದ ಮಂತ್ರ ನೆನಪದನ ಅಂದ್ರ ಶಿಷ್ಯ. ಐತಲ್ರಿ ಅಪ್ಪಗಳಂದ.
ಏನ್ ಹೇಳಪ್ಪ, ಯಾವ ಮಂತ್ರ ಹೇಳೇನಿ? ಗುರುಗಳ ಇಲಿ ಹೊರಗೆ ಬರ್ತಿತ್ರಿ, ಒಳಗ್ ಹೊಕ್ಕಿತ್ರಿ ಅನ್ನಂತೇವ. ಏನ್ ಮಾಡಿದ್ದ ಇವನ ಕಣ್ಣಿನ ದೃಷ್ಟಿ ಆ ಮಣ್ಣಿನ ಒಂದು ಮೂಲಿ ಕಡೆ ಏನ್ ಹೋಗಿತ್ತಲ್ಲ ಗಾಡಿ ಕಡೆ, ಅಲ್ಲಿ ಒಂದು ಗುದ್ದಿತ್ತು, ಇಲಿ ಹೊರಗೆ ಬರ್ತಿತ್ತು, ಒಳಗ್ ಹೊಂಟಿತ್ತು, ಕಣ್ಣಿನ ದೃಷ್ಟಿ ಅಲ್ಲಿ ಹೋಗಿತ್ತು, ಇವನ್ನೆಲ್ಲ ಚಿತ್ತ ಅಲ್ಲೇ ಇತ್ತು, ಕಿವಿ ಮಾತ್ರ ಗುರುಗಳ ಹತ್ರ ಇತ್ತು. ಗುರುಗಳು ಹೇಳಿದ್ದ ಮಂತ್ರನೇ ಗೊತ್ತಿಲ್ಲ ಅವನು. ಹೇಳೋ ತಾತ್ಪರ್ಯ ಏನು ಅಂತಂದ್ರೆ ಪುಣ್ಯಾತ್ಮರೇ, ಶ್ರೇಷ್ಠವಾದ ಮನುಷ್ಯ ಜನ್ಮ ಬಂದದ. ನಾಲ್ಕ ನಾಲ್ಕು ಮಾತು ಕೇಳಿದ್ರು ಕೂಡ ಹೃದಯ ಪಕ್ವವಾಗಿ ಕೇಳಬೇಕಾಗ್ತದೆ, ಚಿತ್ತಗೊಟ್ಟು ಕೇಳಬೇಕು. ನೀವು ಯಾವುದೇ ಕೆಲಸ ಮಾಡಾಗ ಆ ಕೆಲಸದ ಮೇಲೆ ಚಿತ್ತ ಇರ್ಲಿಕ್ಕಂದ್ರೆ ಕೆಲಸ ಆಗೋದಿಲ್ಲ. ರೊಟ್ಟಿ ಮಾಡುವಾಗ ರೊಟ್ಟಿ ಮೇಲೆ ಚಿತ್ತಿರ್ಲಿಕ್ಕಂದ್ರ ರೊಟ್ಟಿ ಮೂಗು ಸೀಳ್ತದಂತೀರಿ, ಹರಿತಾವ, ರೊಟ್ಟಿ ಹಸಿ ಬಿಸಿ ಆಗುತ್ತದೆ. ಯಾವುದೇ ಕಾರ್ಯ ಮಾಡಬೇಕಾದ್ರೂ ಚಿತ್ತಿರ್ಲಿ ಅಂತ. ಅದಕ್ಕೆ ಅಕ್ಕ ಮಹಾದೇವಿ ಹೇಳ್ತಾಳ, ಸಂತಿಯೊಳಗೊಂದು ಮನಿ ಮಾಡಿದಿ, ಸಂತಿಯೊಳಗ ಗಲಿಬಿಲಿ ಇರೋದ ಏನ ಗದ್ಲದ ಮರ ಸಾಕಾಗ್ಯದಂದ್ರ ತಿಳಿದು ತಿಳಿದು ಸಂತಿಯೊಳಗ ಮನಿ ಮಾಡಿದೆಪ್ಪ ಯಾಕಂತಿದಿ. ಆ ನಂತರದಲ್ಲಿ ಅಕ್ಕ ಹೇಳ್ತಾಳ, ಲೋಕದಲ್ಲಿ ಹುಟ್ಟಿ ಬಂದ ಬಳಿಕ, ನಾವೆಲ್ಲ ಲೋಕದಾಗ ಹುಟ್ಟದವ್ರ, ಹುಟ್ಟಿ ಬಂದೇವಂತ ಹೇಳಿ ದೇಹ ತೊಟ್ಟೇವಂತ ಹೇಳಿ ಇಲ್ಲಿ ತನ ಬಂದೇವಿ, ಕುಂತೇವಿ, ಕಾರ್ಯಗಳನ್ನ ಮಾಡುತ್ತೇವೆ. ಈ ಲೋಕದಲ್ಲಿ ಹುಟ್ಟಿ ಬಂದ ಬಳಿಕ ಸ್ತುತಿ ನಿಂದೆಗಳು ಬಂದಲ್ಲಿ, ನಾಲ್ಕು ಮಂದಿ ಬರ್ರಿ ಚಲೋನು ಸ್ವಾಮಿ ಅನ್ನೋರು ಇರೋರ, ನಾಲ್ಕು ಮಂದಿ ಅವನೇನ್ ಹೇಳ್ತಿದ್ರು ಕೆಟ್ಟ ದರಿದ್ರ ಅನ್ನವ್ರ. ಅವರು ಇರೋರ ಇವರು ಇರೋರ, ಅವ್ರ ಪಾರ್ಟಿನೂ ಬ್ಯಾಡ ಅನ್ನೋ ಬೇಯುವಂತ ಪಾರ್ಟಿನೂ ಇರೋದ, ಚಲೋ ಅನ್ನುವಂತ ಪಾರ್ಟಿನೂ ಇರೋದ. ಇದಕ್ಕ ಅಕ್ಕ ಮಹಾದೇವಿ ಏನಂತಾಳಂದ್ರ ಸ್ತುತಿ ನಿಂದೆಗಳು. ಸ್ತುತಿ ಅಂದ್ರ ಕೊಂಡಾಡೋರು, ನಿಂದೆ ಅಂದ್ರ ಬೇಯೋರು. ಈ ಕೊಂಡಾಡೋರು ಮತ್ತು ಬೇಯೋರು ಈ ಜಗತ್ತಿನೊಳಗಿರೋರ. ಇವ್ರು ಇದ್ದ ಬಳಿಕ, ಲೋಕದಲ್ಲಿ ಹುಟ್ಟಿ ಬಂದ ಬಳಿಕ ಸ್ತುತಿ ನಿಂದೆಗಳು ಬಂದಲ್ಲಿ ಹೇಗಿರಬೇಕು ಅಂತ ಹೇಳ್ತಾಳ ಅಕ್ಕ ಅಂದ್ರೆ ಸಮಾಧಾನಿಯಾಗಿರಬೇಕು. ಏನು ಅದ್ಭುತ ಮಾತು ಈ ಅಕ್ಕನ ಮಾತು. ಈ ವಚನವನ್ನ ನಾವು ಅರ್ಥ ಮಾಡ್ಕೊಂಡ್ರೆ ನಮ್ಮ ಜೀವನದಲ್ಲಿ ಕಷ್ಟಗಳೇ ಇಲ್ಲ. ಏನು ಬಂದ್ರೆ ಸಮಾಧಾನಿಯಾಗಿರುವಂತ ಅಕ್ಕ ಮಹಾದೇವಿ. ಹಂಗ ಇಲ್ಲಿ ಲಕ್ಷ್ಮೀ ದೇವಸ್ಥಾನ ಮಾಡಿ ಇವತ್ತಿಲ್ಲಿ ಎಷ್ಟು ಆರಾಮ ಕೂತೇವಿ ನಾವು. ಮಳೆರಾಯ ತಾನು ಕೂಡ ಲಕ್ಷ್ಮಿಯ ಈ ಜಾತ್ರೆಯೊಳಗ ತಮ್ಮೆಲ್ಲರ ಮುತ್ತೈದೆಯರನ್ನ ನೋಡಿ ಆನಂದಭರಿತನಾಗಿ ವೃಷ್ಟಿಯನ್ನ ಮಾಡ್ಲಕತ್ತಾನ, ಮಳೆ ತರ್ಲಕತ್ತಾನ, ಕೊಡ್ಲಕತ್ತಾನ. ನಿಮ್ಗೆ ಯಾರೇ ನಿಮ್ ಮನೆಗೆ ಮಹಾತ್ಮರು ಯಾರೇ ಮನೆ ಮುಂದೆ ಹೊಂಟಿದ್ರು ಅಂದ್ರೆ ಕೊಡ ತಗೊಂಡು ನೀರ್ ಹಾಕ್ತೀರಿ, ಹಾಕ್ತೀರಿಲ್ಲ? ಯಾಕೆ ಹಾಕ್ತೀರಿ?
ಮೈಲಿಗೆ ಬಹಳ ಅದ್ಭುತವಾಗಿ ಅವರು ಬಂದಾರಂದ್ರೆ ಇದು ಅವರಿಗೆ ಒಪ್ಪಲಿ, ಇಲ್ಲಿರುವಂತ ದೋಷಗಳು ಹೋಗ್ಲಿ ಅಂತ ಪವಿತ್ರವಾಗಿರುವಂತ ಗಂಗೆಯನ್ನ ಹಾಕ್ತೆ. ಆದ್ರೆ ಇವತ್ತು ಅರಟಾಳ ಗ್ರಾಮದೊಳಗ ಲಕ್ಷ್ಮೀ ಕಾರ್ಯಕ್ರಮದೊಳಗ ಮುತ್ತೈದರಿಗೆ ಉಡಿ ತುಂಬುವ ಸಂದರ್ಭದೊಳಗ ಮಳೆರಾಜ ಮಳೆಯನ್ನ ಕೊಡ್ತಾನಂದ್ರೆ ಅರಟಾಳ ಗ್ರಾಮವೇ ಪವಿತ್ರ ಅಂತ. ಅರಟಾಳ ಗ್ರಾಮವೇ ಪವಿತ್ರ. ಏನು ಅದ್ಭುತ. ನಮ್ಮ ನಿರೂಪಕರು ಹೇಳಿದ್ರು, ಸಾಳುಂಕೆ ಬಂಧುಗಳು ಪ್ರತಿ ವರ್ಷನೂ ಇಲ್ಲಿ ಕಾರ್ಯಕ್ರಮ ನಡೆಯುವಾಗ ತಮ್ಮ ಸೇವೆಯನ್ನ ಮಾಡ್ತಾರೆ. ಸೇವಾ ಮಾಡೋದು ಬಹಳ ದುರ್ಲಭ ಅದ್ರಿ. ಕೆಲವೊಬ್ರು ನಾವು ನೀವು ನಿಮಿತ್ತಕ್ಕೆ ಸೇವಾ ಮಾಡೋರದೇವಿ, ಭಕ್ತಿಯಿಂದ ಸೇವಾ ಮಾಡೋರು ಸಿಗುದು ದುರ್ಲಭ ಅದ. ಸಾಳುಂಕೆ ಬಂಧುಗಳು ಹೇಗದಾರ ಅಂತ ಕೇಳಿದ್ರೆ ತುಂಬಿದ ಕೊಡದಂತೆ ಅವರದಾರ. ತುಂಬಿದ ಕೊಡ ಅಂದ್ರೆ ಏನು ಅಂದ್ರೆ ತುಂಬಿದ.